ಈಗ ಕುಡಿಸಿನಂದ್ರ ಮಾರಿ ನೋಡ್ರಿ ಹೆಂಗ್ ಮಾಡಿರ್ತಾಳ. ಹೂವ ಸ್ನೇಹ ನೋಡ್ರಿ. ಮೂರ್ ನಾಲ್ಕು ದೇವ್ ದೇವ್ನು ಅಂತ ಅರ್ಬಿ ಹಾಕಿನ್ರಿ ಇಲ್ಲಿ ನೆನೀಕ. ಮಸ್ತ್ ನೆಂದಾವಿ ಸದ್ಯಕ್ಕೆ ಅವು. ಇಲ್ಲೇ ಪೈಪ್ ಇಟ್ಟು ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿದು ಹೊಲಸು ನೀರು ಹೋಗೋವರೆಗೂ ಸ್ವಚ್ಛ ನೀರು ಆಗೋ ತನ ತುಳಿದ್ನಂದ್ರೆ ಇಲ್ಲಿದಿಲ್ಲೇ ಎತ್ತಿಟ್ಕೆ ಸ್ವಲ್ಪ ನೀರು ಜಾನಿದ ಮ್ಯಾಗ ಒಣಕ್ ಬಿಡ್ತಿದ್ದೀನಿ ರೀ. ಪ್ಲಾಟ್ ಸಿಸ್ಟಮ್ನಾಗ ಈ ಥರ ಎಲ್ಲಿ ಸಿಗುತ್ತೆ ಹೇಳ್ರಿ ನಮಗೆ. ಮೊದಲೆಲ್ಲ ಬಚ್ಚಲ್ದಾಗ ಒಗಿತಿದ್ನಲ್ರಿ. ಅವ್ವ ಸೃಷ್ಟಿ ಅವರೆಲ್ಲ ಬಂದಂಥ ಟೈಮ್ದಾಗ ಬ್ಯಾಸ್ಗಿತ್ತು ನೋಡ್ರಿ. ಇಲ್ಲೇ ಒಗಯವ್ವ ಬಚ್ಚಲ್ದಾಗ ಕುಂತು ಯಾರು ಒಗಿತಾರ ಅಂತೇಳಿ ಇಲ್ಲಿ ಒಗೆದು ಬಾಂಡೆ ತಿಕ್ಕಿ ರೂಢ ಹಾಕ್ಬಿಟ್ರು. ನಾನು ಇಲ್ಲೇ ಕಂಟಿನ್ಯೂ ಮಾಡಿಬಿಟ್ನ. ನನಗೆ ಇದ ವೈನ್ ಆಗೈತ್ರಿ ಈಗ ಬಚ್ಚಲ್ದಾಗ ತಿಕ್ಕಕ್ಕೆ ಬ್ಯಾಸರ ರೀ ಸದ್ಯಕ್ಕೆ. ಬಾಚ್ಲಿ ಬಾ ಮಾಡಿ ನೋಡಿ ವಸ್ನಿ ಹೆಂಗೆ ಬಂತಿ ಹಾಸಿಗೆ. ಹಾಂ
कसं करते तुलाच माहित आता.
ಏನು ಮಾಡಮ್ರಿ ಫ್ರೆಂಡ್ಸ, ಬೇಜಾರು ರೀ ಸದ್ಯ. ಒಂದಿನ ಮಳೆ ಬರಬಾರ್ದಪ್ಪ ಅಂತ ಅನ್ಕೋತೀನಿ. ನಾವು ಅನ್ಕೊಂಡಂಗೆ ಆಗುತ್ತೇನೆ ಹೇಳ್ರಿ. ಎಲ್ಲ ವಾತಾವರಣ ಯಾರ ಕೈಯಾಗಿರುತ್ತ. ಬೆಳಿಗ್ಗೆ ಅಷ್ಟು ಬಿಸಿಲಿತ್ತು ರೀ, ಚುರು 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 ಅನ್ನಂಗೆ ಬಿಸಿಲಿತ್ತು. ಈಗ ಒಮ್ಮೆನೇ ಮಾಡಾಗೈತಿ. ಮೊದಲಿಕ್ಕಿ ತಲೆಯರ ಬಾಚಂಬ್ರಿ. ಮಕ್ಳಿಗೆ ತಲೆ ಬಾಚೋದಂತ್ರೂ ಒಂದ್ ದೊಡ್ಡ ಕೆಲ್ಸ ಇದ್ದಾಗ ನೋಡ್ರಿ ಅದನ್ನು. ಅದ್ರಾಗ ಈಕಿನ ಒಂದ್ ಇಷ್ಟ ಏನ ಆಗ್ಬಾರ್ದ್ರಿ ಈಕಿಗ ತಲಿಯ ಹಿಕ್ಕರು ತಾನು ಬಿಡಿಸ್ಕೊಳಂಗಿಲ್ಲ. ಮತ್ ನಾನ ಹಿಕ್ ಬಿಡ್ತೀನಂದ್ರ ಮಾರಿ ನೋಡ್ರಿ ಹೆಂಗ್ ಮಾಡಿರ್ತಾಳ. ಹೂವ ಸ್ನೇಹ ನೋಡ್ರಿ. ಫ್ರೆಂಡ್ಸ್ ಮೊಬೈಲ್ ಒಮ್ಮೆ ಬಿದ್ದು ಬಿಡ್ತ್ರಿ, ಒಮ್ಮೆ ಅಂಜಿಕ್ ಬಂದಂಗ ಆಗ್ಬಿಡ್ತು ಫ್ರೆಂಡ್ಸ್. ನಶೀಬ್ ಅಂತ ಹೇಳ್ತೀನಿ ರೀ. ಒಟ್ಟ ಅಂದ್ರ ಈಗ ಬಿದ್ದ ಮ್ಯಾಗ ಏನೂ ಆಗಿಲ್ಲ. ಸೊ ಮೊನ್ನೆ ಒಂದ್ ಸ್ವಲ್ಪ ಒಂದ್ ಕೈ ತಪ್ಪಿ ಬಿತ್ರಿ ಹೊಸ ಮನಿಗ್ ಹೋದಾಗ. ಅವಾಗ ಸ್ವಲ್ಪ ಅದು ಎಲ್ಲಾ ಮ್ಯಾಗಿನ ಗ್ಲಾಸ್ ರೀ, ಮ್ಯಾಗಿನ ಗ್ಲಾಸ್ ಇಳೈತಿ.
हा,
ಅದನ್ನ ಬೇರೆ ಹಾಕಿಸ್ಕೊಂಡ್ ಬರ್ಬೇಕ. ನನಗೂ ಹಾಗೇ ಇಲ್ಲ ನೋಡ್ರಿ ಫ್ರೆಂಡ್ಸ್.
दुसरं स्क्रीन घालता येत आहे.
ಹ್ಮ್ ಸಿಳೈತಿ ಅದೆಲ್ಲ ಫುಲ್. ಯಪ್ಪ ಏನಾಯ್ತ ಅನ್ನಂಗ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಆಗಿದ್ದ ಆಗಲ್ಲಕ್ರಿ ಸದ್ಯಕ್ಕ.
जुट्टा निघाला मम्मी.
ಈಕಿಗ ಇಷ್ಟು ತಲಿ ಬಾಚಿ ಈಕಿಗ ಇಷ್ಟು ಬುತ್ತಿ ಮಾಡ್ತೀನಿ ಮೊದಲ. ಬುತ್ತಿ ಮಾಡ್ಕೊಟ್ಟ ಹಿಂಡಿ ಹಾಕ್ಬಿಡ್ತೀನಿ ರೀ. ಏನ್ ಮಾಡ್ಬೇಕು ಈಗ, ಹಂಗೆ ಒಣವಿದ್ರ ಪರವಾಗಿದ್ದಿಲ್ಲ, ಹಸಿ ಅದಾವಲ್ಲ ನೆನೆ ಹಾಕ್ಬಿಡ್ತೀನಿ ಸದ್ಯಕ್ಕ. ಬಹು ತಂದಿಲ್ಲ ಎಡ್ಡು.
हम्म.
ನಾನು ತೊಡ್ರ ಬಡ್ರೆ ಹಿಕ್ತೀನಿ ರೀ, ನನಗೂ ಅಷ್ಟು ಪರ್ಫೆಕ್ಟಾಗಿ ಹಿಕ್ಕಕ್ ಬರಲ್ಲ.
तू मागचं वाकडच घालती.
ವಾಕಡ
हा.
ಹಂಗ್ ಮಾಡ್ತಿ ಮಮ್ಮಿ, ಹಿಂಗ್ ಮಾಡ್ತಿ ಮಮ್ಮಿ, ಬಾಳ್ರಿ ಸ್ನೇಹನ್ ಕಿರ್ಕಿರಿ ತಲಿ ಬಾಚಿಸ್ಕೊಳಕ. ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದ್ರಿ, ಪಾರ್ಟ್ ಒನ್ ಪಾರ್ಟ್ ಟು ತರನು ಆಗ್ಬೋದು ಆಗ್ಬೋದಾ? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ನೀವೇ ಈಗ. ಯಾಕಂದ್ರೆ ಇಲ್ಲಿ ಲಾಗ್ಗಳು ನಿಮ್ಗ ಈಗ ಕೆಲವೇ ಲಾಗ್ಗಳು ಅಷ್ಟೇ ಬರ್ತಾವ, ಮತ್ತೆಲ್ಲ ನಿಮ್ಗೆ ಆ ಕಡೆದೇನೆ ಸಿಗ್ ಸಿಗ್ತಾವ ಒಳ್ಳೆ. ಅದಕ್ಕಂತೇಳಿ ನಾವ್ ಹೆಂಗ್ ಮಾಡ್ತಿದ್ವಿ ಅಂದ್ರ ಹಿಂಗ ಮುಗಿಲಿಂತ ಹಿಡ್ಕೊಂಡು ಹಿಂಗ ಹಿಂಗತೆ ಮಾಡ್ಕೊಂಡು ಹಿಂಗ್ ಹೊಡ್ಕೊಂಡ್ಬಿಡ್ತಿದ್ವಿ ರೀ ಬೇಕಾಲಿನ. ನಮ್ದೇ ಒಂಥರ ಸ್ಟೈಲ್ ಬೇರೆ, ಈಗಿನ ಮಕ್ಕಳದ ಒಂಥರ
मम्मी, मम्मा, वेणी घाल, वेणी घाल.
ಸ್ಟೈಲ್ ಬೇರೆ. ಓ ಆ ವೇಣಿ ಬರಲ್ ಮಾವ, ಸುಮ್ ಜೀವ ತಿನ್ಬೇಡ, ಇನ್ನೊಂದ್ ಸ್ವಲ್ಪ ಉದ್ದು ಬರ್ಲಿ ಕೂದ್ಲ.
ते काल घातलेले की मग ते कसं?
ಅದು ಎಲ್ಲ ನೋಡಿದಿಲ್ಲ ಹೆಂಗ್ ಬಂದಿದ್ದು ಒಳ್ಳೆ ಸಾಲಿಂತ ಮನಿಗ್ ಬರೋದ್ರಾಗ ಬೇಡ. ಎಲ್ಲ ಒಂದ ಒಂದೇ ಕಾಲ್ ಬರ್ತೀರಿ ಬರೋದನ್ನ, ಅದು ಜಾಸ್ತಿ ಉದ್ದನು ಬರಲ್ಲ. ಇನ್ನೊಂದ್ ಸ್ವಲ್ಪ ದಿನ ಹೋಲಿ ಚಂದ ಬರ್ತಾವ ಕೂದ್ಲ ಉದ್ದಕ, ಅವಾಗ ಹಾಕಕ್ ಬರ್ತೈತಿ. ಹಾಕೊಂಡಕಿನ ಅದಿದೆ ಯವ್ವ ತಾಯಿ, ಪುರ್ಸತಿ ಇಲ್ರಿ ಅವ್ರಿಗೆ. ಗಾಳಿ ಬಿಟ್ಟೈತ್ರಿ. ಮತ್ತ ಆ ಕಡೆ ಚೇಂಜ್ ಮಾಡ್ಕೊಂಡ್ ಇಲ್ಲಿ ಕೂತೀವಿ. ಇಲ್ಲಿ ಸ್ವಲ್ಪ ಸೋಲಾರ್ ತಳಗ ಇಟ್ಟಿನಲ್ಲ, ಇಲ್ಲಿ ಅಷ್ಟು ಫಾಸ್ಟ್ ಬರಲ್ಲ. ಅಲ್ಲಿ ಎಲ್ಲ ಓಪನ್ ಐತ್ ನೋಡ್ರಿ, ಅದಕ್ಕಂತೇಳಿ ಅಲ್ಲಿ ಬಾಳ ಆಗಿರ್ತೈತ್ರಿ. ಟ್ರೈಪಡಿಗೆ ಹಾಕಿದ್ರುನು ಬಾಳ ಹುಷಾರಿಂದಾನೇ ಮಾಡ್ಕೋಬೇಕ್ರಿ ಫ್ರೆಂಡ್ಸ. ಮೊದ್ಲೆಲ್ಲ ಸ್ನೇಹ ಸ್ವಲ್ಪ ವಿಡಿಯೋ ಮಾಡ್ಕೊಡ್ತಿದ್ಲು ಸರಿ ಈ ಕಡೆ ಹೊಳ್. ಈಗ ನಾ ಯಾಕ್ ಅಂತಾಳ್ರಿ, ಅದು ಯಾವಾಗಾರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಬೇಕು. ಮಾಡದ ಗಂಡುಗ ಮಕ್ಳಿಗೆ, ಆದ್ರ ಅರ್ಥ ಮಾಡ್ಕೊಳಲ್ಲ ನೋಡ್ರಿ. ಮೊದ್ಲು ಮಾಡ್ತಿದ್ರಿ, ಮೊದ್ಲೆಲ್ಲ ಅಕ್ಕಿ ಮಾಡ್ದಲ್ಲಿ ಎಷ್ಟೋ ಇಂಪ್ರೂವ್ ಆಗೈತಿ, ಅಕ್ಕಿಂದ ಹೆಲ್ಪ್ ಭಾಳ ಇತ್ತು. ಆದ್ರೆ ಈಗ ಹ್ಮ್ ಹ್ಮ್ ದೊಡ್ಡ ಹೋದಂಗೆಲ್ಲ ಮಾತ ಕೇಳಲ್ರಿ ಹುಡುಗರು. ನಾವೆಲ್ಲ ನಮ್ಮನ್ನ ನಾವು ಇಕ್ಕೋತಿದ್ದೀರಿ. ಓಣ್ಯಾಗ ಯಾರು ಅಕ್ಕದೇರು ಅಂಟಿದೇರು ಇರ್ತಾರಲ್ಲ, ಅವ್ರ ಕೆಲಸ ಖಾಲಿ ಆಗಿದ್ ನೋಡ್ಕೊಂಡು ಪಟ್ ಅಂತ ಹೋಗ್ಬಿಡೋರು. ಅವ್ರ ಕೈ ಕ ಅವ್ರ ಕೈ ಯಾವಾಗ ಖಾಲಿ ಕಾಣಿಸ್ತಿತ್ತಲ್ಲ ಅವಾಗ ಹೋಗಿ ಇಕ್ಕಿಸ್ಕೊಂಡ್ ಬರೋರು. ತಲಿ ಬಾಚಿಸ್ಕೊಂಡು ತಲಿ ಇಕ್ಕಿಸ್ಕೊಂಡು ಅಂತೀವಿ. ಭಾಷೆಗಳು ಸ್ವಲ್ಪ ಹಂಗ ಹಿಂಗ ಆತಾವ್ರಿ. ಆಡೋ ಭಾಷೆದೊಳಗೆ ಮಾತಾಡ್ಬಿಡ್ತೀನಿ ಒಮ್ಮೊಮ್ಮೆ. ಒಮ್ಮೊಮ್ಮೆ ಮಾತಾಡತ್ನಾಗ ಅದು ಉಚ್ಚಾರ ಅದೇ ಇದ್ರೂನು ಅದು ಕೇಳುವಾಗ ಆ ಬೇರೆ ಮೀನಿಂಗ್ ಥರ ಕೇಳಿಸ್ತೈತ್ರಿ. ನಾನು ಸ್ವಲ್ಪ ಅವಸರ ಅವಸರದಾಗ ಮಾತಾಡ್ಬಿಡ್ತೀನಿ, ಹಂಗಾಗಿ ಏನಾರ ತಪ್ಪಿದ್ರು ಕೂಡ ನೀವು ನಂಗೆ ಕಮೆಂಟ್ ಮಾಡಿ ಹೇಳಿರ್ತೀರಿ, ಅದು ಖುಷಿ ಆಗುತ್ತಾ. ಇಷ್ಟು ಅಬ್ಸರ್ವ್ ಮಾಡ್ತಾರಂತೇಳಿ ಬಿಸಿಲು ಬಿತ್ತು ನೋಡುವ, ಸಮಾಧಾನ ಆಕತ್ರಿಪ್ಪ ಫ್ರೆಂಡ್ಸ್. ಇಲ್ಲಿಕ ಜೀವ ಆಳಂತ ಅಂತ ಅನ್ಸಾಕತ್ತಿತ್ತು ನೋಡ್ರಿ. ಮಾವ ಈಗ ನೀ ಬಾಟ್ಲಿ ಗಿಟ್ಲಿ ಎಲ್ಲ ತುಂಬಿಟ್ಕೋ,
ಹ್ಮ್ ಹ್ಮ್
ನಾ ಬಡ ಬಡ ಒಂದು ತೂಟ್ ಹಾಕ್ಬಿಡ್ತೀನಿ. ಹಂಗೆ ಹಿಂಗೆ ಸ್ವಲ್ಪ ಮುಂಜೆ ಮುಂಜಾನೆ ಲಗುಟ್ ಹಾಕಿರು ಒಣಗ್ತಾವ್ರಿ, ಮತ್ತು ಲೇಟ್ ಆತಂದ್ರ ಹಸಿ ಬಿಸಿ ಆದ್ರೆ ವಾಸನೆ ಬರ್ತಾವ. ಮತ್ತು ಹಂಗೆ ಇಟ್ಟಿದ್ ಬೇಸಿ ಇದು ಬ್ಯಾಡ ಅನ್ನಂಗೆ ಆಗುತ್ತೆ. ಹ್ಞೂ ಉಗುರು ಅಂತ ತಾನೇ ಕಟ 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 ಕಟ್ಟಕ್ಕವ್ರಿ. ನಾನು ಅಂತೂ ಒಟ್ಟ ಉಗುರ ಉಳಿಯಂಗಿಲ್ಲ. ಉಗುರು ಉದ್ದು ಬರಾಕ ಏನಾದರೂ ಟಿಪ್ಸ್ ಇದ್ರ ನಿಮ್ಗೆ ಗೊತ್ತಿದ್ರ ನಂಗೆ ಹೇಳ್ರಪ್ಪ ಫ್ರೆಂಡ್ಸ. ಫುಲ್ ರೀ ಏನೂ ಇಲ್ಲ. ಈಗ ತಲೆ ಸ್ವಲ್ಪ ತಲೆ ತುರ್ಸಿದ್ರೆ ತಲೆ ಇಕ್ಕೊಳಕ್ ಹೋದ್ರೂ ತಿಂಡಿನ ಇದ ಮುರಿಯಂಗಿಲ್ರಿ, ಅಷ್ಟು ಫುಲ್ ಬೋಳ್ ಅಂತಾರಲ್ಲ ಆ ಥರ. ವಿಡಿಯೋ ಲೆಂತಿ ಹಾಕತ್ತದ ಅಂತ ಅನ್ಕೋಬೇಡ್ರಿ ಸ್ನೇಹಿತರೆ, ನನಗೂ ಮೆಮೊರಿ ಇನ್ನೂ ಹೆಚ್ಚಿಗೆ ಇರಲಿ ಅಂತೇಳಿ ಮಾಡಾತೀನಿ ನೋಡ್ರಿ ಅಷ್ಟೇ. ಹ್ಞೂ ಮಾರಿ ತಕೋ ಮೊದಲ ಸ್ವಚ್ಛಗೆ ಮಾರಿ ತಕೊಂತ ಇದು ಮಾಡಿ ಪೌಡ್ರ ಗಿಡ್ರ ಹಚ್ಕೋ ತಗೋ, ವಿಡಿಯೋ ಕಟ್ ಮಾಡಿ.
ಹಾಂ
ಈ ಕಡೆ ಎಲ್ಲ ಇವನ್ನ ತಂದಿಟ್ಟು ನೋಡ್ರಿ, ಬಿಸಿಲು ಬಿತ್ತು ಮತ್ತೆ ಮತ್ತು ಧೈರ್ಯ ಬಂದಂಗೆ ಐತ್ರಿ. ಆಮೇಲೆ ಇವು ಸಣ್ಣ ಸಣ್ಣ ಭಾಳ ಚೂರು ಚೂರು ಇದ್ದು ಎಲ್ಲ ಈ ಪುಟ್ಟೆಗೆ ತುಂಬಿ ಇಟ್ಟೀನಿ ರೀ ಇಲ್ಲೇ ಸೈಡಿಗೆ. ಮತ್ತು ಇವು ಹಾಸಿಗೆದೆಲ್ಲ ಹಿಂಡಿ ಹಾಕ್ತೀನಲ್ಲ, ನೀರದೆಲ್ಲ ಮತ್ತೆ ಈ ಕಡೆ ಬಂದು ಬಿಡ್ತಾವ್ರಿ, ಮತ್ತು ಡಬಲ್ ಸರಿ ತೊಯ್ದಂಗೆ ಆತಾವು. ಅದಕ್ಕಂತೇಳಿ ಇಲ್ಲಿ ತೆಗ್ದಿಟ್ಟಿನಿ. ಇದು ಮತ್ತು ಗಾಳಿಗೆ ಹರಡಕತ್ತೈತಿ ನೋಡ್ರಿ, ಮತ್ತು ಬಿದ್ದರೆ ಎಲ್ಲ ಡಬಲ್ ಸರಿ ನನಗೆ ಒಳ್ಳೆ ಮಾಡಬೇಕು. ಇದನ್ನ ಮತ್ತೆ ಅಲ್ಲಿ ಬುಟ್ಟಿಯಲ್ಲಿ ಆ ಕಡೆ ಸೈಡಿಗೆ ಇಡ್ತೀನಿ ರೀ. ಅಂದ್ರೆ ಇಲ್ಲಿದಿಲ್ಲೇ ಒಣಗ್ತಾವ್ರಿ, ತೆಳಗದಾವಲ್ಲ ಈಕೆಂದು ಜಾಸ್ತಿ ಟೈಮ್ ಅದು ಏನು ಬೇಕಾಗಂಗಿಲ್ಲ. ಒಂದು ಕೈಯಾಗ ಎತ್ಬೋದು ನೋಡ್ರಿ ಫ್ರೆಂಡ್ಸ್. ಇದು ನೋಡ್ರಿ ಎಲ್ಲ ಬುಟ್ಟಿ ತುಂಬಿ ಕಾಣಕತ್ತವ, ಒಂದು ಕೈಯಾಗ ಎತ್ತಿ ಇಟ್ಟು ನೋಡ್ರಿ. ಅಷ್ಟು ತೆಳಗ ಅಷ್ಟು ವೇಟ್ಲೆಸ್ ಅದಾವ ಇವು. ಇಷ್ಟು ದಪ್ಪ ಇಷ್ಟು ಭಾಳ ಕಾಣಿಸ್ತಾವ ನೋಡ್ರಿ, ಬಟ್ ಇವು ಅಷ್ಟು ಈಡಾಗಂಗಿಲ್ಲ ಏನಿಲ್ಲ ರೀ ಫ್ರೆಂಡ್ಸ. ಇದು ಯಜಮಾನ್ರು ಒಂದೆರಡು ಶರ್ಟ್ ಒಂದೆರಡು ಪ್ಯಾಂಟ್ ಅದಾವ ರೀ, ಟೀ ಶರ್ಟ್ ಐತಿ, ಒಗೆದು ಹಾಕ್ಬೇಕಾ. ಅವು ಏನೈತಿ ಅಲ್ಲೇ ಇರಲಿ ರೀ ಸ್ವಲ್ಪ. ಇವೆಲ್ಲ ಒಗೆದು ನೀರು ಜನ ತನ ಇವು ಇಲ್ಲೇ ಇರಲಿ. ಮತ್ತು ಸಂಜೆ ಬಂಡಿ ಹಾಸ್ಕೊಳಕ್ಕೆ ಬೇಕಲ್ರಿ, ಅದಕ್ಕಂತ ಹಂಗೆ ಬಿಟ್ಟಿನಿ ಇವನ್ನ. ಪಿಲ್ಯನ್ ಸಂಬಂಧ ರೀ ದಿನ ಒಣಕದ ಒಣಕದ ನಾಲ್ಕು ದಿನಕ್ಕೊಮ್ಮೆ ಒಗಿಬೇಕು, ಹಂಗೆ ಆಗೈತೆ ನಮಗಂತ್ರನ. ಚಿಂತೆನೇ ಆಗ್ಬಿಟ್ಟೈತ್ರಿ ನನಗೆ, ಕೌದಿಗಳು ಒಗೆದು ಒಣಕದು ಎಲ್ಲಿ ಒಣಕ್ಲೇವಾ ಅನ್ನಂಗೆ ಚಿಂತೆ ಆಗೈತಿ. ಇಲ್ಲಿದಿಲ್ಲೇ ಇತ್ತು ಏನು ಅನ್ನಿಸ್ತಿದ್ದಿಲ್ಲ. ಸೊ ಈಗ ಬಡ ಬಡ ಇಷ್ಟು ಹಿಂಡಿ ಹಾಕ್ಬಿಡಮ್.
ಸೊ ನೋಡ್ರಿ ಬುತ್ತಿ ನಮ್ಮ ಮಮ್ಮಿ ಎಲ್ಲ ಬುತ್ತಿ ಕಟ್ಟಿ ರೆಡಿ ಮಾಡಿ ಇಟ್ಟಾಳ. ಮತ್ತು ಈಗ ಸಾಲಿಗೆ ಟೈಮ್ ಆಗೈತಿ, ನಾವು ಸಾಲಿಗೆ ಹೊಂಟಿದೀವಿ ಪಿಲ್ಯ ಕರ್ಕೊಂಬರಾಕ. ಎರಡು ಸಲ ಮಳೆ ಚಾಲು ಬಂದು ಚಾಲು ಬಂದೇ ಹಾಕಾಕತ್ ಬಿಟ್ಟೈತಿ. ಬರೋದು ಹೋಗೋದು ಬರೋದು ಹೋಗೋದು ಮಾಡತೈತಿ. ಹಾಸ್ಗಿ ಇಷ್ಟು ಹೈರಾಣಾಗಿ ಒಗ್ದು ಹಾಕ್ಯಾಳ, ಇಲ್ಲಿ ಒಗ್ದು ಹಾಕ್ಯಾಳ ಹಿಂಡಿ ಹಿಂಡಿ ಎಲ್ಲ ಕಡೆ.
ಇಲ್ಲಿ ನೀರು ನಿಂದಿರ್ತಾವಲ್ಲ, ಅದು ಅದಕ್ಕೆ ಅಲ್ಲೆಲ್ಲ ಮಣ್ಣು ತಂದು ಹಾಕಾಕತ್ತಾರ, ಇಲ್ಲೆಲ್ಲ ಹಚ್ಚತಾರಂತ ನೋಡಿ. ಇಲ್ಲೆಲ್ಲ ನಮ್ಮ ಮಮ್ಮಿ ಹಾಸ್ಗಿ ಒಗ್ದು ಹಾಕ್ಯಾಳ, ನೀವೆಲ್ಲರೂ ನೋಡ್ತಾ ಇರ್ಬೋದು. ಐದೇನಾರು ಹಾಸ್ಗಿ ಒಗ್ದು ಹಾಕ್ಯಾಳ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಏನು ಹೇಳಕ್ಕೆ ಇಷ್ಟಪಡಲ್ಲ. ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡಿ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಹಾಸ್ಗಿ ಒಗೆದು ಹಾಕ್ಯಾ ಹಾಕ್ಯಾರ. ಇಲ್ಲೆಲ್ಲ ಹಿಂಗೆ ನೀರು ನಿಂದಿರ್ತಾವಂತ ಅಲ್ಲಿ ಮಣ್ಣು ಹಿಂಗೆಲ್ಲ ತಂದು ಹಾಕಾಕತ್ತಾರ. ಅದಕ್ಕಂತ ನಾವು ಮತ್ತೆ ಆಮೇಲೆ ಸಿಗೋಣ, ಬಾಯ್.